ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಅರವತ್ನಾಲ್ಕು. ಅಂಜಲಿ ಸಿದ್ಧಾರ್ಥ್ ತಂದಿದ್ದ ಸೀರೆಯನ್ನು ಉಟ್ಟು ಎಂದಿನಂತೆ ಸರಳವಾಗಿ ತನ್ನ ಅಲಂಕಾರವನ್ನು ಮುಗಿಸಿ ಹಣೆಯ ಮೇಲೆ ಸಿಂಧೂರ ಹಚ್ಚಿದಾಗ ಮೂಡಿದ ತನ್ನ ಪ್ರತಿಬಿಂಬವನ್ನು ಒಂದು ಕ್ಷಣ ದಿಟ್ಟಿಸಿ ನೋಡಿ ಅವಳ ಮುಖದ ಮೇಲೆ ಮುಗುಳ್ನಗೆ ಮೂಡಿತು. ಹೆಣ್ಣಾಗಿ ತಾನೊಬ್ಬಳು ಪರಿಪೂರ್ಣಳಾಗಿದ್ದೇನೆ ಅನ್ನಿಸಿತು ಅವಳಿಗೆ. ನಂತರ ಕೆಳಗೆ ಹೋಗಿ ಸಿದ್ಧಾರ್ಥ್ ಮುಂದೆ ನಿಲ್ಲಲು ಅವಳಿಗೆ ಏನೋ ಒಂಥರಾ ಹಿಂಜರಿಕೆ ಶುರುವಾಯಿತು. ಕಾರಣ ಅವನ ತುಂಟಾಟಗಳು ಮತ್ತು ಕಣ್ಣುಗಳ ನೋಟವನ್ನು ಎದುರಿಸುವ ಶಕ್ತಿ ಅವಳಲ್ಲಿ ಇಲ್ಲ. ಅವನ ಮುಂದೆ ಹೇಗೆ ಹೋಗಲಿ ಎಂದುಕೊಂಡು ರೆಡಿಯಾದವಳು ರೂಮಿನಲ್ಲಿ ಚಡಪಡಿಸುತ್ತಾ ತನ್ನ ಕೈಗಳನ್ನು ಹಿಸುಕುತ್ತಾ ಏನೋ ಯೋಚನೆ ಮಾಡುತ್ತಾ ಕೆಳಗೆ ಹೋಗದೆ ನಿಂತುಬಿಟ್ಟಿದ್ದಳು. ಸಿದ್ಧಾರ್ಥ್ ಪಕ್ಕದ ರೂಮಿನಲ್ಲಿ ಸ್ನಾನ ಮಾಡಿ ರೆಡಿಯಾಗಿ ಕೆಳಗೆ ಬಂದರೂ ಅಂಜಲಿ ಇನ್ನೂ ಬಾರದಿರುವುದನ್ನು ನೋಡಿ ಅವಳು ಇದ್ದ ರೂಮಿನ ಕಡೆಗೆ ಹೆಜ್ಜೆ ಹಾಕುತ್ತಾನೆ. ರೂಮಿನ ಬಾಗಿಲಲ್ಲಿಯೇ ಅಂಜಲಿ ಚಡಪಡಿಸುತ್ತಾ ತನ್ನ ಕೈಗಳನ್ನು ಹಿಸುಕುತ್ತಾ ಏನೋ ಯೋಚನೆ ಮಾಡುತ್ತಾ ನಿಂತಿರುವುದನ್ನು ನೋಡಿ ಸಿದ್ಧಾರ್ಥ್ಗೆ ಅವಳ ಯೋಚನೆ ಏನೆಂದು ತಿಳಿದು ಹೋಗಿತ್ತು. ಅವಳ ಯೋಚನೆಗೆ ಸಿದ್ಧಾರ್ಥ್ ಮುಖದಲ್ಲಿ ನಗು ಮೂಡಿತು. ತಾನು ತಂದ ಸೀರೆ ಉಟ್ಟು ಸುಂದರವಾಗಿ ಕಾಣುತ್ತಿದ್ದ ತನ್ನ ಹೆಂಡತಿಯ ರೂಪವನ್ನು ಮನದಲ್ಲೇ ಮೆಚ್ಚಿಕೊಂಡ. ಇವತ್ತು ಏಕೋ ಅವನ ಕಣ್ಣಿಗೆ ಎಂದಿಗಿಂತ ಬೇರೆಯ ರೀತಿಯಲ್ಲೇ ಕಾಣಿಸುತ್ತಿದ್ದಳು ಅವನ ಮನದರಸಿ. ಮುಗುಳ್ನಗೆಯ ಮುಖ ಮಾಡಿ ಮೆಲ್ಲ ಹೆಜ್ಜೆಯನ್ನು ಇಡುತ್ತಾ ಹಿಂದಿನಿಂದ ಅಂಜಲಿಯನ್ನು ಬಳಸಿ ನಿಲ್ಲುತ್ತಾನೆ. ತನ್ನ ಇನಿಯನ ಸ್ಪರ್ಶ ಅವಳಿಗೆ ಗೊತ್ತಾಗಿ ಅವನ ಕೈ ಮೇಲೆ ತಾನೂ ಕೈ ಇಟ್ಟು ಸುಮ್ಮನೆ ನಿಲ್ಲುತ್ತಾಳೆ Anjali. Good morning Missus Siddharth Bharadwaj ಎಂದು ಕಿವಿಯ ಬಳಿ ಪಿಸುಗುಡುತ್ತಾನೆ ಸಿದ್ಧಾರ್ಥ್.
ಅಂಜಲಿ ಅವನನ್ನು ನೋಡದೆ ಗುಡ್ ಮಾರ್ನಿಂಗ್ ಎಂದು ಮೆಲ್ಲಗೆ ಹೇಳುತ್ತಾಳೆ. ಮುದ್ದಮ್ಮ, ಇಷ್ಟೊಂದು ನಾಚುವ ಅವಶ್ಯಕತೆ ಇದೆಯಾ? ಅದೂ ಅಲ್ಲದೆ ನಿನ್ನೆ ಬೇರೆ ಮೊದಲ ರಾತ್ರಿ ಮುಗಿಸಿದ್ದೀವಿ. ಆದರೂ ಇಷ್ಟೊಂದು ನಾಚಿಕೊಳ್ಳುತ್ತಿದ್ದೀಯಲ್ಲ, ಇನ್ನೇನು ಉಳಿದಿದೆ ಎಂದು ಇಷ್ಟು ನಾಚಿಕೆ ನಿನಗೆ ಎಂದು ತುಂಟ ನುಡಿಗಳನ್ನಾಡುತ್ತಾನೆ ಸಿದ್ಧಾರ್ಥ್. ಸರ್ ಪ್ಲೀಸ್ ನನ್ನನ್ನು ಕಾಡಬೇಡಿ, ಮೊದಲೇ ನಿಮಗೆ ಮುಖ ತೋರಿಸಲು ನನಗೆ ಏನೋ ಒಂಥರಾ ಆಗುತ್ತಿದೆ ಎಂದು ಅವನ ಎದುರಿಗೆ ತಿರುಗಿ ಅವನ ಎದೆಗೆ ತನ್ನ ಮುಖ ಹುದುಗಿಸುತ್ತಾ ರಾಗ ಎಳೆದು ಹೇಳುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಅವಳನ್ನು ಇನ್ನೂ ಕಾಡುವುದು ಬೇಡ ಎಂದು ಅವಳ ಹಣೆಗೆ ಚುಂಬಿಸಿ ಆಯ್ತು ಇನ್ನೇನು ಮಾತನಾಡುವುದಿಲ್ಲ, ಈಗ ಹೋಗೋಣವಾ ಎಂದು ಕೇಳುತ್ತಾನೆ. ಎಲ್ಲಿಗೆ ಎಂದು ಕೇಳುತ್ತಾಳೆ ಅಂಜಲಿ. ಸರ್ಪ್ರೈಸ್ ಎಂದು ಹೇಳಿ ಅವಳ ಕೈ ಹಿಡಿದು ಹೊರಗೆ ಬಂದು ತಾನೇ ಕಾರಿನ ಡೋರ್ ತೆಗೆದು ಅವಳನ್ನು ಕೂರಿಸಿ ತಾನು ಕೂಡ ಡ್ರೈವಿಂಗ್ ಸೀಟ್ನಲ್ಲಿ ಕೂತು ಗಾಡಿ ಚಲಾಯಿಸುತ್ತಾನೆ.
ಗಾಡಿ ಚಲಾಯಿಸಿದ ಅರ್ಧ ಗಂಟೆಗೆ ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ ನಲ್ಲಿ ಇಬ್ಬರು ಬೆಳಗಿನ ತಿಂಡಿಯನ್ನು ಕೂಡ ಮುಗಿಸುತ್ತಾರೆ. ಸ್ವಲ್ಪ ಹೊತ್ತು ಆದ ನಂತರ ಸಿದ್ಧಾರ್ಥ್ ಕಾರು ಅಂಜಲಿಯ ಊರಿನ ಕಡೆಯ ಹೈವೇಗೆ ತಿರುಗಿದ ತಕ್ಷಣ ಅಂಜಲಿ ತನ್ನ ಕಣ್ಣುಗಳನ್ನು ಅರಳಿಸಿ ಸಿದ್ಧಾರ್ಥ್ ನನ್ನು ನೋಡುತ್ತಾ ನಿಜವಾಗಲೂ ಎಂದು ಕೇಳುತ್ತಾಳೆ. ಸಿದ್ಧಾರ್ಥ್ ನಕ್ಕು ಅವಳ ಕೆನ್ನೆಯನ್ನು ಹಿಂಡಿ ಹೌದು ಎಂದು ತಲೆ ಆಡಿಸುತ್ತಾನೆ. ನಿನ್ನೆ ಮೊನ್ನೆಯಿಂದ ಅಪ್ಪ ಅಮ್ಮ ತುಂಬಾನೇ ನೆನಪಾಗುತ್ತಿದ್ದರು. Thank you thank you very much ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಂಡಿದ್ದಕ್ಕೆ ಎಂದು ಸಿದ್ಧಾರ್ಥ್ ಕೆನ್ನೆಗೆ ಮುತ್ತು ನೀಡುತ್ತಾಳೆ ಅಂಜಲಿ. ನನಗೆ ಗೊತ್ತು ಅಂಜಲಿ, ನೀನು ನಿನ್ನ ಅಪ್ಪ ಅಮ್ಮನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದೀಯಾ ಎಂದು. ಅದಕ್ಕೆ ನಿನ್ನೆನೇ ಅತ್ತೆಯ ಜೊತೆ ಮಾತನಾಡಿದ್ದೆ ನಾವು ಫಾರ್ಮ್ ಹೌಸ್ ನಿಂದ ಊರಿಗೆ ಹೋಗುತ್ತೇವೆ ಎಂದು. ಅದು ಅಲ್ಲದೆ ನನಗೆ ನನ್ನ ತಂಗಿಯನ್ನು ನೋಡಬೇಕು ಅನ್ನಿಸುತ್ತಿದೆ. ಅವಳು ತುಂಬಾ ನೆನಪಾಗುತ್ತಿದ್ದಾಳೆ. ಹೇಗಿದ್ದಾಳೋ ಏನೋ ನನ್ನ ತಂಗಿ ಎನ್ನುತ್ತಾನೆ ಸಿದ್ಧಾರ್ಥ್. ಯಾಕೆ ಅಷ್ಟೊಂದು ಚಿಂತೆ, ನಿಮ್ಮ ತಂಗಿಯನ್ನು ನಮ್ಮ ಅತ್ತೆ ಮತ್ತು ಬದ್ರಿ ಮಾವ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಅಷ್ಟೊಂದು ಯೋಚನೆ ಮಾಡುವ ಅಗತ್ಯವಿಲ್ಲ ಎನ್ನುತ್ತಾಳೆ ಅಂಜಲಿ. ನನಗೆ ನಿಮ್ಮ ಅತ್ತೆಯ ಮೇಲೆ ಅನುಮಾನವಿಲ್ಲ, ಬದ್ರಿಯ ಮೇಲೆ ಅನುಮಾನ ಇರುವುದು ಎನ್ನುತ್ತಾನೆ ಸಿದ್ಧಾರ್ಥ್. ಅಂಜಲಿ ತನ್ನ ಹುಬ್ಬುಗಳನ್ನು ಜೋಡಿಸಿ ಏನು ನಿಮ್ಮ ಮಾತಿನ ಅರ್ಥ? ಬದ್ರಿ ಮಾವನ ಮೇಲೆ ನಿಮಗೆ ಅನುಮಾನವಾ? ಯಾಕೆ? ಎಂದು ಕೇಳುತ್ತಾಳೆ. ಅದು ಮುದ್ದಮ್ಮ, ನಿನ್ನೆ ಬೇರೆ ಅವರಿಬ್ಬರ ಫಸ್ಟ್ ನೈಟ್ ಬೇರೆ ಇಟ್ಟುಕೊಂಡಿದ್ದಾರೆ. ನನ್ನ ತಂಗಿ ಬೇರೆ ತುಂಬಾ ಚಿಕ್ಕವಳು. ನಿನ್ನ ಮಾವನೋ ದೈತ್ಯ ಮಾನವ ಇದ್ದಂಗೆ ಇದ್ದಾನೆ. ನನ್ನ ತಂಗಿಯನ್ನು ಅದೇನು ಮಾಡಿದನೋ ಏನೋ. ಮೊದಲೇ ನನಗೆ ಅವಳು ಇಷ್ಟು ಬೇಗ ಮದುವೆಯಾಗುವುದೇ ಇಷ್ಟವಿರಲಿಲ್ಲ. ಇನ್ನು ಇದೆಲ್ಲ ಈಗಲೇ ಬೇಕಿತ್ತಾ ಎನ್ನುತ್ತಾನೆ ಸಿದ್ಧಾರ್ಥ್.
ಅಂಜಲಿ ತನ್ನ ಕಣ್ಣುಗಳನ್ನು ಅರಳಿಸಿ ಸರ್, ಏನು ಅಂತ ಮಾತನಾಡುತ್ತಿದ್ದೀರಾ ನೀವು? ನನ್ನ ಮಾವ ಏನು ರಾಕ್ಷಸ ಅಲ್ಲ ನಿಮ್ಮ ತಂಗಿಯನ್ನು ಅವನೇನು ಹುರಿದು ಮುಕ್ಕಿಕೊಂಡಿರುವುದಿಲ್ಲ. ಅಷ್ಟಕ್ಕೂ ಅವರದು ಬಾಲ್ಯದ ಪ್ರೀತಿ. ಒಬ್ಬರಿಗೊಬ್ಬರು ತುಂಬಾನೇ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ನೀವು ಹೇಳುವ ರೀತಿ ನಮ್ಮ ಮಾವ ಇದ್ದಿದ್ದರೆ ಇಷ್ಟು ವರುಷ ಆ ಪ್ರೀತಿ ಉಳಿಯುತ್ತಿರಲಿಲ್ಲ. ಅಷ್ಟಕ್ಕೂ ನಿಮ್ಮ ಪುಟ್ಟ ತಂಗಿಯಿಂದ ನಮ್ಮ ಮಾವನಿಗೆ ಏನು ತೊಂದರೆಯಾಗದಿದ್ದರೆ ಅಷ್ಟೇ ಸಾಕು. ಅವಳ ಎಡವಟ್ಟು ಬುದ್ಧಿ ಗೊತ್ತಿದ್ದರೂ ನೀವು ನನ್ನ ಮಾವನನ್ನೇ ಅನುಮಾನಿಸುತ್ತಿದ್ದೀರಾ ಎಂದು ಕೋಪದಲ್ಲಿ ಹೇಳುತ್ತಾಳೆ ಅಂಜಲಿ. ತನ್ನ ಮುದ್ದು ಹೆಂಡತಿ ಕೋಪ ಮಾಡಿಕೊಂಡಿರುವುದನ್ನು ನೋಡಿ ಸಿದ್ಧಾರ್ಥ್ ಗೆ ಮೋಜೆನ್ನಿಸುತ್ತದೆ. ತನ್ನ ಹೆಂಡತಿಯನ್ನು ಮತ್ತೆ ಕೆಣಕಲು ಮಾತು ಶುರು ಮಾಡುತ್ತಾನೆ. ಅಯ್ಯೋ ನನ್ನ ತಂಗಿ ನಿನ್ನ ಮಾವನಿಗೆ ಏನು ಮಾಡುವುದಕ್ಕೆ ಆಗುತ್ತದೆ? ಅವನು ಮೊದಲೇ ಗಲಿವರ ಇದ್ದಂಗೆ ಇದ್ದಾನೆ.
ಅವನು ನನ್ನ ತಂಗಿಯ ಮೇಲೆ ಮಲಗಿದರೆ ನನ್ನ ತಂಗಿ ಅಪ್ಪಚ್ಚಿ ಆಗುತ್ತಾಳೆ ಅಷ್ಟೇ. ಅವನಿಂದನೇ ನನ್ನ ಪುಟ್ಟ ತಂಗಿಗೆ ತೊಂದರೆಯಾಗುವುದು. ಮೊದಲೇ ಅವಳು ಮೃದು ಸ್ವಭಾವದ ಹುಡುಗಿ ಎಂದು ಸಿದ್ಧಾರ್ಥ್ ಒಳಗೊಳಗೇ ನಗುತ್ತಾ ಅಣ್ಣನಾಗಿ ತಂಗಿಯ ಬಗೆಗಿನ ಯೋಚನೆಯಷ್ಟೇ ಇದು ಎನ್ನುತ್ತಾನೆ.
ಅಂಜಲಿ ತನ್ನ ಕಣ್ಣುಗಳನ್ನು ಇನ್ನೂ ದೊಡ್ಡದು ಮಾಡಿ ಸರ್ ನಿಮಗೆ ನಾಚಿಕೆ ಅನ್ನುವುದೇ ಇಲ್ಲ. ಅಷ್ಟಕ್ಕೂ ನಿಮ್ಮ ತಂಗಿ ಏನು ತುಂಬಾ ಮೃದು ಹುಡುಗಿಯಲ್ಲ. ಹತ್ತು ಜನ ಮಾತನಾಡುವುದನ್ನು ಒಬ್ಬಳೇ ಮಾತನಾಡುತ್ತಾಳೆ. ಅವಳಿಗೆ ಮಾತು ಕೊಟ್ಟು ಇನ್ನೊಬ್ಬರು ಗೆಲ್ಲುವುದು ಉಂಟಾ? ತನ್ನ ಎದುರಿಗೆ ಇರುವವರು ಗಂಡಸರು ಎಂದು ಗೊತ್ತಿದ್ದರೂ ಅವರ ಜೊತೆಗೆ ತಾನು ಕೂಡ ಸರಿಸಮಾನವಾಗಿ ಜಗಳಕ್ಕೆ ನಿಂತು ಕೋಪ ಬಂದರೆ ಅವರ ತಲೆ ಒಡೆಯುವುದಕ್ಕೂ ಯೋಚನೆ ಮಾಡುವುದಿಲ್ಲ ನಿಮ್ಮ ಪುಟ್ಟ ತಂಗಿ. ಅಂಥವಳು ತುಂಬಾ ಸಾಧು ಸ್ವಭಾವದ ಹುಡುಗಿಯಾ? ಇದು ನಿಮಗೆ ಜಾಸ್ತಿ ಅನ್ನಿಸುತ್ತಿಲ್ಲವಾ? ಅಷ್ಟಕ್ಕೂ ಅವಳಿಗೆ ಹೋಲಿಸಿದರೆ ನಮ್ಮ ಭದ್ರಿ ಮಾವನೇ ತುಂಬಾ ಸಾಧು ಪ್ರಾಣಿ. ನೋಡಲು ಒರಟಾಗಿ ಕಾಣಿಸುತ್ತಾರೆ ಅಷ್ಟೇ. ನಿಮ್ಮ ತಂಗಿಗಿಂತ ಏನು ಘಾಟಿ ಇಲ್ಲ ಎನ್ನುತ್ತಾಳೆ ಅಂಜಲಿ.
ಅಯ್ಯೋ ಇರುವ ವಿಚಾರವನ್ನು ಹೇಳಿದರೆ ನನಗೆ ನಾಚಿಕೆ ಏಕೆ ಆಗಬೇಕು? ನಿನ್ನ ಮಾವನ ಎದುರಿಗೆ ನನ್ನ ತಂಗಿ ಪುಟ್ಟ ಮೊಲದ ರೀತಿ ಕಾಣಿಸುತ್ತಾಳೆ. ಅದಕ್ಕೆ ಆ ರೀತಿ ಹೇಳಿದೆ ಅಷ್ಟೇ ಎನ್ನುತ್ತಾನೆ ಸಿದ್ಧಾರ್ಥ್.
ನಿಮ್ಮ ಜೊತೆ ಮಾತನಾಡುವುದೇ ವ್ಯರ್ಥ ಎಂದು ಅಂಜಲಿ ಮುಖ ಊದಿಸಿಕೊಂಡು ಸುಮ್ಮನೆ ಕೂರುತ್ತಾಳೆ.
ಇನ್ನೂ ಹೆಚ್ಚು ಮಾತನಾಡಿದರೆ ತನ್ನ ಹುಡುಗಿ ಅತ್ತೇ ಬಿಡುತ್ತಾಳೆ ಎಂದು ಅರಿತ ಸಿದ್ಧಾರ್ಥ್ ತನ್ನ ಕಾಡುವಿಕೆಯ ಮಾತನ್ನು ನಿಲ್ಲಿಸಿ ಅಬ್ಬೋ ನನ್ನ ಹೆಂಡತಿಗೆ ಮೂಗಿನ ತುದಿಯಲ್ಲೇ ಕೋಪ ಇದೆ ಎಂದು ಅಂಜಲಿಯ ಮೂಗನ್ನು ಎಳೆದ ಸಿದ್ಧಾರ್ಥ್ ಅವಳ ಕೆನ್ನೆಯನ್ನು ಹಿಂಡುತ್ತಾನೆ.
ಅಂಜಲಿ ಅವನ ಕೈಯನ್ನು ಕಿತ್ತೆಸೆದು ಮುನಿಸಿನಿಂದ ಕೂರುತ್ತಾಳೆ. ಇಷ್ಟು ಮುದ್ದಾಗಿ ಕೋಪ ಮಾಡಿಕೊಂಡರೆ ವಾಪಸ್ ಕಾರನ್ನು ಫಾರ್ಮ್ ಹೌಸ್ ಕಡೆಗೆ ತಿರುಗಿಸುತ್ತೇನೆ. ಯಾಕೆ ಹೇಳು ನಿನ್ನನ್ನು ಮುದ್ದು ಮಾಡುವುದಕ್ಕೆ. ನಾನು ನಿನ್ನನ್ನು ಸುಮ್ಮನೆ ಕಾಡಿಸುತ್ತಿದ್ದೆ ಕಣೆ ಮುದ್ದು. ಅಷ್ಟಕ್ಕೆ ಇಷ್ಟು ಕೋಪ ಮಾಡಿಕೊಳ್ಳುತ್ತೀಯ ನೋಡು ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ಏನೂ ಇಲ್ಲ. ನನಗೆ ಬೇಜಾರಾಗುತ್ತದೆ ಎಂದು ನೀವು ಮಾತು ಬದಲಾಯಿಸುತ್ತಿದ್ದೀರಿ ಅಷ್ಟೇ ಎನ್ನುತ್ತಾಳೆ ಅಂಜಲಿ. ನನ್ನ ಪುಟ್ಟ ರತ್ನಿಯ ಮೇಲೆ ನನಗೆ ತುಂಬಾ ಪ್ರೀತಿ. ಅದಕ್ಕೆ ಅವಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದ್ದೇನೋ ನಿಜ.
ಆದರೆ ನನಗೆ ಭದ್ರಿಯ ಮೇಲೆ ತುಂಬಾ ನಂಬಿಕೆ ಇದೆ. ಯಾಕೆಂದರೆ ನನ್ನ ಘಾಟಿ ತಂಗಿಯನ್ನು ತಡೆದುಕೊಳ್ಳುವ ಶಕ್ತಿ ಅವನೊಬ್ಬನಿಗೇ ಇರುವುದು ಎಂದು ನನಗೆ ಗೊತ್ತು ಎನ್ನುತ್ತಾನೆ ಸಿದ್ಧಾರ್ಥ್.
ಅಂಜಲಿ ಸಿದ್ಧಾರ್ಥ್ನನ್ನು ಗುರಾಯಿಸುತ್ತಾ ಮಾತನಾಡುವ ಮಾತುಗಳೆಲ್ಲವನ್ನು ಆಡಿ ಈಗ ರಾಜಿ ಮಾಡಿಕೊಳ್ಳುವುದಕ್ಕೆ ಬರುತ್ತಾರೆ ಎಂದು ಗೊಣಗಿಕೊಂಡು ಮೂತಿ ತಿರುಗಿಸಿ ಕಿಟಕಿಯ ಕಡೆ ಮುಖ ಮಾಡಿ ಸೀಟು ಒರಗಿ ಕೂರುತ್ತಾಳೆ.
ಅವಳ ಗೊಣಗುವಿಕೆ ಸಿದ್ಧಾರ್ಥ್ಗೂ ಕೇಳಿಸಿತು. ಅವಳ ಮಾತಿಗೆ ತನ್ನ ಮೀಸೆ ಮರೆಯಲ್ಲಿ ನಕ್ಕು ಸುಮ್ಮನೆ ಕಾರು ಓಡಿಸುತ್ತಾನೆ. ಅಂಜಲಿ ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲದ ಕಾರಣ ಐದೇ ನಿಮಿಷಕ್ಕೆ ನಿದ್ರೆಗೆ ಜಾರುತ್ತಾಳೆ. ಅವಳು ನಿದ್ದೆಗೆ ಹೋಗಿರುವುದನ್ನು ಗಮನಿಸಿದ ಸಿದ್ಧಾರ್ಥ್ ಕಾರನ್ನು ನಿಧಾನವಾಗಿ ಸೈಡಿಗೆ ಹಾಕಿ. ಹಿಂದಿನ ಸೀಟಿನಲ್ಲಿ ಇದ್ದ ಪಿಲ್ಲೋವನ್ನು ಎರಡು ಸೀಟಿನ ಮಧ್ಯ ಇಟ್ಟು ಅಂಜಲಿಯ ತಲೆಯನ್ನು ತನ್ನ ತೊಡೆಯ ಮೇಲೆ ಇರಿಸಿಕೊಂಡು ಅವಳ ತಲೆ ಸವರಿ ಬಾಗಿ ಅವಳ ಹಣೆಗೆ ಭದ್ರವಾಗಿ ತುಟಿ ಊರಿ ಅದು ಸಾಕಾಗುವುದಿಲ್ಲ ಎಂದು ಅವಳ ಕೆನ್ನೆಗೂ ಕೂಡ ಮುತ್ತು ನೀಡುತ್ತಾನೆ ಸಿದ್ಧಾರ್ಥ್. ಸಾಕು ಮುತ್ತು ನೀಡಿದ್ದು, ನೀವು ಇದೇ ರೀತಿ ಮುತ್ತು ಕೊಡುತ್ತಾ ಲೇಟ್ ಮಾಡಿದರೆ ನೀವು ನಿಮ್ಮ ತಂಗಿಯನ್ನು ನೋಡುವುದು ಲೇಟ್ ಆಗುತ್ತದೆ ಅಷ್ಟೇ ಎಂದು ಹೇಳುತ್ತಾಳೆ ಅಂಜಲಿ. ಅಂಜಲಿಗೆ ಸಿದ್ಧಾರ್ಥ್ ಅವಳನ್ನು ತನ್ನ ಮಡಿಲಲ್ಲಿ ಮಲಗಿಸಿಕೊಳ್ಳುವಾಗಲೇ ಎಚ್ಚರವಾಗಿತ್ತು. ನಿದ್ದೆಗಣ್ಣಿನಲ್ಲಿ ಅವನು ಮುತ್ತು ಕೊಡುತ್ತಿರುವುದನ್ನು ತಿಳಿದು ಈ ರೀತಿ ಹೇಳುತ್ತಾಳೆ. ಅಂಜಲಿಯ ಮಾತಿಗೆ ಸಿದ್ಧಾರ್ಥ್ಗೆ ಜೋರು ನಗು ಬರುತ್ತದೆ. ಅವಳ ಹಣೆಯನ್ನು ಸವರುತ್ತಾ ಗಾಡಿ ಓಡಿಸುವುದಕ್ಕೆ ಶುರು ಮಾಡುತ್ತಾನೆ. ಪ್ರತಿ ಐದು ನಿಮಿಷಕ್ಕೂ ಒಂದು ಬಾರಿ ಅವಳ ಮುಖವನ್ನು ನೋಡುತ್ತಾ ಅವಳ ತಲೆಯನ್ನು ಸವರುತ್ತಾ ದಾರಿ ಸಾಗಿಸುವುದರಲ್ಲಿ ನಿರತನಾಗುತ್ತಾನೆ ಸಿದ್ಧಾರ್ಥ್. ಇತ್ತ ಹತ್ತು ಹನ್ನೊಂದು ಗಂಟೆಯಾದರೂ ನಮ್ಮ ಬದ್ರಿ ರೂಮಿನಿಂದ ಹೊರಗೆ ಬರುವ ಸಾಹಸವನ್ನು ಮಾಡುತ್ತಿಲ್ಲ. ಅದಕ್ಕೆ ಕಾರಣವೂ ಕೂಡ ಇದೆ.
ಎಂದಿನಂತೆ ಬೆಳಿಗ್ಗೆ ಬೇಗ ಎದ್ದ ಬದ್ರಿ ತನ್ನ ದಿನನಿತ್ಯದ ಕೆಲಸವಾದ ತೋಟಕ್ಕೆ ಬೋರ್ವೆಲ್ ನೀರನ್ನು ಆನ್ ಮಾಡುವುದನ್ನು ನೆನಪಿಸಿಕೊಂಡು ಹೊರಡಲು ನೋಡುತ್ತಿದ್ದಂತೆ ಪಕ್ಕದಲ್ಲಿದ್ದ ತನ್ನ ಮುದ್ದು ರಾಕ್ಷಸಿಯನ್ನು ನೋಡಿ ಅವಳ ಕೆನ್ನೆಗೆ ಮೃದುವಾಗಿ ಚುಂಬಿಸಿ, ನನ್ನ ಮುದ್ದು ರಾಕ್ಷಸಿ ಕಣೆ, ನನ್ನ ಫಸ್ಟ್ ನೈಟ್ ಎಲ್ಲವನ್ನು ಹಾಳು ಮಾಡಿಬಿಟ್ಟೆ ಎಂದು ಗೊಣಗಿಕೊಂಡು ಅವಳ ಹಣೆಗೂ ಕೂಡ ಮುತ್ತು ನೀಡಿ ಕತ್ತಿನವರೆಗೆ ಹೊದಿಕೆ ಹೊದಿಸಿ ತೋಟದ ಕಡೆಗೆ ಹೋಗುತ್ತಾನೆ. ಅವನು ಹೋಗುವಾಗ ತನ್ನ ತಾಯಿ ಕೂಡ ಎದ್ದಿರುವುದಿಲ್ಲ. ಅವನು ತೋಟಕ್ಕೆ ಹೋಗುವುದು ದಿನನಿತ್ಯದ ಕೆಲಸ. ಇನ್ನು ಮಬ್ಬುಗತ್ತಲೆ ಇರುವಾಗಲೇ ತೋಟಕ್ಕೆ ಹೋದ ಬದ್ರಿ ತನ್ನ ತೋಟಕ್ಕೆ ನೀರು ಬಿಟ್ಟು ಅಲ್ಲೇ ಅದು ಇದು ಕೆಲಸ ಮಾಡುತ್ತಿರುವಾಗಲೇ ತನ್ನ ತೋಟದ ಪಕ್ಕದ ತೋಟದ ವ್ಯಕ್ತಿ ಒಬ್ಬ ಬದ್ರಿಯನ್ನು ಕಂಡು ಅವನನ್ನು ಮಾತನಾಡಿಸಲು ಬರುತ್ತಾನೆ. ಆ ವ್ಯಕ್ತಿ ಬದ್ರಿಯ ಬಾಲ್ಯ ಸ್ನೇಹಿತನಾಗಿದ್ದು ಸರಿಸುಮಾರು ಅವನೇ ಅವನ ವಯಸ್ಸಾಗಿದ್ದರಿಂದ ಇಬ್ಬರ ಮಧ್ಯೆ ಸ್ನೇಹ ಚೆನ್ನಾಗಿತ್ತು. ಅವನ ಹೆಸರು ಮಾದೇಶ. ಅವನನ್ನು ಬದ್ರಿ ಮಾದ ಎಂದು ಕರೆಯುತ್ತಾನೆ. ಅವನು ಕೂಡ ತೋಟಕ್ಕೆ ನೀರು ಬಿಡಲೆಂದೇ ಬಂದಿದ್ದ. ಈ ರೀತಿ ಬಂದು ಇಬ್ಬರು ನೀರು ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಕೂತು ಮಾತನಾಡುವುದು ಅವರ ರೂಢಿ. ಅದರಂತೆ ಇವತ್ತು ಕೂಡ ಆ ಮಬ್ಬುಗತ್ತಲೆಯಲ್ಲಿಯೇ ಇಬ್ಬರು ಮಾತನಾಡುತ್ತಾ ಕೂರು ಕೂತುಕೊಂಡಿರುತ್ತಾರೆ. ಕತ್ತಲೆ ಕಳೆದು ಬೆಳಕು ಹರಿಯುತ್ತಿದ್ದಂತೆ ಮಾದನಿಗೆ ತನ್ನ ಸ್ನೇಹಿತ ಬದ್ರಿಯ ಮುಖವನ್ನು ನೋಡಿ ಆಶ್ಚರ್ಯವಾಗುತ್ತದೆ. ಬದ್ರಿಯ ಬಳಿ ಬಂದ ಮಾದ ಅವನ ಕೆನ್ನೆಯ ಕೆನ್ನೆಯನ್ನು ಆ ಕಡೆ ಈ ಕಡೆ ತಿರುಗಿಸಿ ನೋಡಿ, ಏನೋ ಬದ್ರಿ ನಿನಗೆ ಬಂದಿರುವುದು, ನಿನ್ನೆ ನಿನ್ನ ಫಸ್ಟ್ ನೈಟ್ ನಡೀತು ಅಂತ ಇಡೀ ಊರಿಗೆ ಹೇಳಲು ಈ ರೀತಿ ಬಂದಿದ್ದೀಯಲ್ಲ, ಎದ್ದು ಬರುವಾಗ ನಿನ್ನ ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಂಡು ಬರಬೇಕು ತಾನೆ ಎಂದು ಹೇಳಿ ಮುಸಿ ಮುಸಿ ನಗುತ್ತಾನೆ ಮಾದ.
ಏನೋ ಆಗಿದೆ ನನ್ನ ಮುಖಕ್ಕೆ ಎಂದು ಹೇಳಿ ತನ್ನ ಕತ್ತಿಗೆ ಸುತ್ತಿದ್ದ ಟವಲ್ನಿಂದ ಮುಖವನ್ನು ಒರೆಸಿಕೊಳ್ಳುತ್ತಾನೆ ಬದ್ರಿ. ಬದ್ರಿಗೆ ತನ್ನ ಮುದ್ದು ರಾಕ್ಷಸಿ ರಾತ್ರಿ ಕಚ್ಚಿದ್ದೇ ನೆನಪಿಲ್ಲ. ಆಗಲೇ ಎಲ್ಲವನ್ನು ಮರೆತು ಬಿಟ್ಟಿದ್ದಾನೆ. ಏನಾಗಿದೆಯಾ ಮೊದಲು ನಿನ್ನ ಮೊಬೈಲ್ನಲ್ಲಿ ಕ್ಯಾಮೆರಾನ ಆನ್ ಮಾಡಿ ನಿನ್ನ ಮುಖವನ್ನು ನೋಡಿಕೊ ಎಂದು ಹೇಳುತ್ತಾನೆ ಮಾದ. ಮಾದನ ಮಾತಿನಂತೆ ಬದ್ರಿ ತನ್ನ ಮೊಬೈಲ್ನಲ್ಲಿ ಫ್ರಂಟ್ ಕ್ಯಾಮೆರಾ ಆನ್ ಮಾಡಿಕೊಂಡು ತನ್ನ ಮುಖವನ್ನು ನೋಡಿ ತನ್ನ ಕಣ್ಣುಗಳನ್ನು ಊರಗಲ ಮಾಡುತ್ತಾನೆ. ನೆನ್ನೆ ರಾತ್ರಿ ರತ್ನಿ ಅವನ ಕೆನ್ನೆಗೆ ಕಚ್ಚಿದ್ದು ಅಷ್ಟು ನೋವಾಗದಿದ್ದರೂ ಅವನ ಕೆಂಪು ಕೆನ್ನೆಗೆ ಚೆನ್ನಾಗೇ ಕಲೆ ಅಂಟಿತ್ತು. ಮೊದಲೇ ಟೊಮೆಟೊ ಹಣ್ಣಿನಂತಿರುವ ಬದ್ರಿಯ ಕೆನ್ನೆಯ ಮೇಲೆ ರತ್ನಿಯ ಹಲ್ಲಿನ ಗುರುತು ಚೆನ್ನಾಗಿ ಇಳಿದು ಅದು ನೀಲಿಯ ಬಣ್ಣಕ್ಕೆ ತಿರುಗಿತ್ತು. ಮೊಬೈಲನ್ನು ತನ್ನ ಜೇಬಿಗೆ ಇರಿಸಿಕೊಂಡು ತನ್ನ ಎರಡು ಕೈಯಲ್ಲಿ ತನ್ನ ಕೆನ್ನೆಯನ್ನು ಮುಚ್ಚಿಕೊಂಡು ಯಾರಾದರೂ ನೋಡಿಬಿಟ್ಟಿದ್ದಾರಾ ಹೆಂಗೆ ಎಂದು ಸುತ್ತ ನೋಡುತ್ತಾನೆ ಬದ್ರಿ. ಅವನ ನೋಟವನ್ನು ಅರ್ಥ ಮಾಡಿಕೊಂಡ ಮಾದ ಬಿಡೋ ಬದ್ರಿ, ನೀನು ಇಲ್ಲಿಗೆ ಬರುವಾಗ ಇನ್ನೂ ಬೆಳಕೇ ಆಗಿರಲಿಲ್ಲ. ಈ ನಿನ್ನ ಕೆನ್ನೆಯನ್ನು ಮೊದಲು ನೋಡಿದ್ದು ನಾನೇ ಕಣ ಬಿಡು, ಚಿಂತೆ ಮಾಡಬೇಡ ಎಂದು ಇನ್ನೂ ಮುಸಿ ಮುಸಿ ನಗುತ್ತಾ ಹೇಳುತ್ತಾನೆ ಮಾದ. ಅಯ್ಯೋ ಹಾಳಾದವನೇ, ಕಿಸಿದಿದ್ದು ಸಾಕು ನಿಲ್ಲಿಸು, ನನ್ನ ಕಷ್ಟ ನನಗೆ ಎನ್ನುತ್ತಾನೆ ಬದ್ರಿ. ನನ್ನ ಮೇಲೆ ಯಾಕಪ್ಪ ನಿನಗೆ ಕೋಪ? ಅದು ಸರಿ, ನೆನ್ನೆ ಫಸ್ಟ್ ನೈಟ್ ಹೊಗೆ ಹಾಕಿಸಿಕೊಂಡಿರುವ ಹಾಗಿದೆ ಎಂದು ಕೇಳುತ್ತಾನೆ ಮಾದ. ಬದ್ರಿ ಆಶ್ಚರ್ಯದಿಂದ ಮಾದನನ್ನು ನೋಡುತ್ತಾ ಹೆಂಗೋ ಗೊತ್ತಾಯ್ತು ನಿಂಗೆ ಎಂದು ಕೇಳುತ್ತಾನೆ.
ಹೆಂಗೆ ಎಂದರೆ? ನಿನ್ನ ಕೆನ್ನೆಯ ಮೇಲೆ ಇರುವ ಮಚ್ಚೆಯನ್ನು ನೋಡಿ ಹೇಳಿದೆ. ಆ ಘಾಟಿ ರತ್ನಿ ನಿನಗೆ ಏನೋ ಮಾಡಿದ್ದಾಳೆ ಅನ್ನಿಸುತ್ತದೆ. ಮೊದಲ ರಾತ್ರಿಯಲ್ಲಿ ಹುಡುಗರು ತಮ್ಮ ಹುಡುಗಿಗೆ ಪ್ರೀತಿಯಿಂದ ಈ ರೀತಿ ಕಚ್ಚಿ ಗುರುತು ಮಾಡುವುದನ್ನು ನೋಡಿದ್ದೇನೆ. ಆದರೆ ಅದು ನಿನಗೆ ಸಿಕ್ಕಿದೆ ಎಂದರೆ, ಅದರಲ್ಲೂ ಇಷ್ಟು ದೊಡ್ಡದಾಗಿ ಸಿಕ್ಕಿದೆ ಎಂದರೆ ಇದು ಪ್ರೀತಿಯಿಂದ ಆಗಿರುವ ಮಚ್ಚೆಯಲ್ಲ ಎಂದು ಗೊತ್ತಾಗುತ್ತಿದೆ. ಏನೋ ಆಯಿತು ನೆನ್ನೆ ಎಂದು ಕೇಳುತ್ತಾನೆ ಮಾದ. ಬದ್ರಿ ಮುಖ ಊದಿಸಿಕೊಂಡು ನೆನ್ನೆ ನಡೆದ ಘಟನೆಯನ್ನು ತನ್ನ ಸ್ನೇಹಿತನಿಗೆ ಚುಟುಕಾಗಿ ಹೇಳುತ್ತಾನೆ. ಬದ್ರಿಗೆ ಚಿಕ್ಕ ವಯಸ್ಸಿನಿಂದಲೂ ಮಾದ ಒಳ್ಳೆಯ ಸ್ನೇಹಿತ. ಅವರಿಬ್ಬರ ಮಧ್ಯೆ ಏನೂ ಮುಚ್ಚುಮರೆ ಇರುತ್ತಿರಲಿಲ್ಲ. ಬದ್ರಿ ಹೇಳಿದ್ದನ್ನು ಕೇಳಿಸಿಕೊಂಡ ಮಾದ ಅಯ್ಯೋ ನಿನ್ನ, ನಿನ್ನ ರತ್ನಿಯ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ಅವಳನ್ನು ಕೆಣಕಿದ್ದೀಯಲ್ಲ. ನಿನಗೆ ಇನ್ನು ಆಗಬೇಕಾಗಿತ್ತು. ಮುಚ್ಕೊಂಡು ಫಸ್ಟ್ ನೈಟ್ ಮಾಡಿಕೊಳ್ಳುವುದನ್ನು ಬಿಟ್ಟು ಅವಳನ್ನು ಕಾಡಿಸುತ್ತಿದ್ದನಂತೆ, ಅವಳು ಕೋಪ ಬಂದು ನಿನಗೆ ಕಚ್ಚಿದ್ದಾಳಂತೆ. ಮಕ್ಕಳ ಆಟವಾಯಿತು ನಿಮ್ಮದು. ಮೊದಲು ಮನೆ ಸೇರಿಕೊ, ಇನ್ಯಾರಾದರೂ ಬಂದು ನಿನ್ನ ಮುದ್ದು ಮುಖವನ್ನು ನೋಡಿ ನಕ್ಕಾರು. ಈ ಊರಿನಲ್ಲಿ ನಿನಗೇ ಆದಂತಹ ಗತ್ತು ನೀನು ಮಾಡಿಕೊಂಡಿದ್ದೀಯ. ಬದ್ರಿ ಎಂದರೆ ನಮ್ಮ ಊರಿನ ಜನಕ್ಕೆ ಒಂದು ರೀತಿಯ ಮರ್ಯಾದೆ, ಗೌರವ, ಭಯ ಎಲ್ಲ ಅದೆ. ಅದನ್ನು ಈ ಮಚ್ಚೆಯಿಂದ ಹಾಳು ಮಾಡಿಕೊಳ್ಳಬೇಡ. ನಾನೇ ನಿನ್ನ ತೋಟಕ್ಕೆ ನೀರು ಹಾಯಿಸುತ್ತೇನೆ ಎನ್ನುತ್ತಾನೆ ಮಾದ.
ಭದ್ರಿಗೂ ಮಾದ ಹೇಳುತ್ತಿರುವುದು ನಿಜ ಅನ್ನಿಸಿ ಆ ರಾಕ್ಷಸಿಯಿಂದ ಎಂಥ ಕಾಲ ಬಂತಪ್ಪ ನನಗೆ ಎಂದು ರತ್ನಿಯನ್ನು ಬೈದುಕೊಳ್ಳುತ್ತಾ ಮನೆಯ ಕಡೆಗೆ ಹೋಗುತ್ತಾನೆ. ತನ್ನ ಅಮ್ಮ ಕೊಟ್ಟಿಗೆಯಲ್ಲಿರುವುದನ್ನು ನೋಡಿಕೊಂಡೇ ರೂಮಿಗೆ ಹೋಗುತ್ತಾನೆ ಭದ್ರಿ. ರೂಮಿಗೆ ಬಂದಾಗ ರತ್ನಿ ಸ್ನಾನಕ್ಕೆ ಹೋಗಿದ್ದಳು. ಕಳ್ಳ ಹೆಜ್ಜೆ ಇಡುತ್ತಾ ತನ್ನ ಅಮ್ಮ ಎಲ್ಲಿ ನನ್ನನ್ನು ನೋಡು ಬಿಡುತ್ತಾಳೋ ಎಂದುಕೊಂಡು ರೂಮಿಗೆ ಬಂದಿದ್ದ ಭದ್ರಿ. ಭದ್ರಿಗೆ ಎಲ್ಲಿ ತನ್ನ ಅಮ್ಮ ತನ್ನ ಮುಖವನ್ನು ನೋಡುಬಿಡುವಳೋ ಎನ್ನುವ ಭಯ ಅವನಿಗೆ. ಅವನಿಗೆ ಬೇರೆಯವರ ಬಗ್ಗೆ ಯೋಚನೆ ಇಲ್ಲ. ತನ್ನ ಅಮ್ಮನ ಮುಂದೆ ಈ ರೀತಿ ನಿಲ್ಲುವುದು ಅವನಿಗೆ ಏನೋ ಒಂಥರ ಹಿಂಜರಿಕೆ.
ಆದ್ದರಿಂದಲೇ ಭದ್ರಿ ಹತ್ತು ಹನ್ನೊಂದು ಗಂಟೆಯಾದರೂ ರೂಮಿನಿಂದ ಹೊರಗೆ ಬರದೆ ತನ್ನ ಹೆಂಡತಿಯ ಜೊತೆ ಮುನಿಸಿಕೊಂಡು ರೂಮಿನಲ್ಲಿ ಕೂತುಬಿಟ್ಟಿದ್ದಾನೆ. ರತ್ನಿ ಬೆಳಿಗ್ಗೆಯಿಂದ ಅವನನ್ನು ಎಷ್ಟು ಮಾತನಾಡಿಸಿದರೂ ಅವನು ಮಾತನಾಡದೆ ಬೆಳಿಗ್ಗೆ ತೋಟದ ಬಳಿ ತನ್ನ ಮತ್ತು ಮಾದನ ಮಧ್ಯೆ ನಡೆದ ಮಾತುಕತೆಯನ್ನು ರತ್ನಿಗೆ ಹೇಳಿ ಅವಳಿಗೆ ಜೋರು ಮಾಡಿ ಅವಳ ಜೊತೆ ಮುನಿಸಿಕೊಂಡು ರೂಮಿನಲ್ಲಿ ಕುಳಿತುಬಿಟ್ಟ. ಇತ್ತ ಕಮಲಮ್ಮ ತನ್ನ ಮಗ ರೂಮಿನಿಂದ ಹೊರಗೆ ಬರದದ್ದನ್ನು ಗಮನಿಸಿ ರತ್ನಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕಥೆ ಮುಂದುವರಿಯುತ್ತದೆ.